moonagoodemane ಅಂದಾಕ್ಷಣ ಯಾರಪ್ಪ ಇದು ಅಂತ ನಿಮಗೆ ಅನ್ನಿಸ್ಬಹುದು. ಅದೇ charu ಅಂದ್ರೆ ಥಟ್ ಅಂತ ರಾಮಾಚಾರಿ ಸೀರಿಯಲ್ ನೆನಪಾಗುತ್ತೆ ಅಲ್ವಾ? ರಾಮಾಚಾರಿ ಸೀರಿಯಲ್ನಲ್ಲಿ charu ಆಗಿ ಮನೆ ಮಾತಾಗಿರೋ ಈ ನಟಿಯ ರಿಯಲ್ ಹೆಸರು ಮೌನ ಗುಡ್ಡೆಮನೆ. ನೋಡೋಕೆ ಸಖತ್ ಕ್ಯೂಟ್, ಹೈಟ್ ಅಂತೂ ಸೂಪರ್, ವಯಸ್ಸಿನ್ನು ಜಸ್ಟ್ ಇಪ್ಪತ್ತೆರಡು. ಇಷ್ಟು ಚಿಕ್ಕ ವಯಸ್ಸಲ್ಲೇ ಮೌನ ಕಿರುತೆರೆಗೆ ಕಾಲಿಟ್ಟಿದ್ ಹೇಗೆ? ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದ charu ಆಕ್ಟರ್ ಆಗಿದ್ ಹೇಗೆ? ನಟನೆಯ ಜೊತೆ ಜೊತೆಗೆ ಏನ್ ಮಾಡ್ತಿದ್ದಾರೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೌನ ಗುಡ್ಡೆಮನೆ ಮೂಲತಃ ಮಂಗಳೂರಿನವರು. ಡಿಗ್ರಿ ಓದ್ತಾ ಇರುವ charu ಸ್ಟಡೀಸ್ ಜೊತೆ ಆಕ್ಟಿಂಗ್ನಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ರಾಮಾಚಾರಿ ಸೀರಿಯಲ್ನಲ್ಲಿ ಮೊದಲು ಧಿಮಾಕಿನ ಪಾತ್ರ, ಈಗ ಮನೆ ಮಂದಿಯೇ ಮೆಚ್ಚುವಂತ ಮುದ್ದಾದ ಸೊಸೆಯ ಪಾತ್ರ. ರಾತ್ರಿ ಒಂಬತ್ತು ಗಂಟೆ ಆಯ್ತು ಅಂದ್ರೆ ಆಲ್ಮೋಸ್ಟ್ ಮಿಸ್ ಮಾಡದೆ ರಾಮಾಚಾರಿ ಸೀರಿಯಲ್ ನೋಡೋರಿದ್ದಾರೆ. ನಟಿ ಮೌನ ಅಭಿನಯಿಸಿದ ಮೊದಲ ಸೀರಿಯಲ್ನಲ್ಲೇ ಸೂಪರ್ ಡೂಪರ್ ಹಿಟ್ ಕಂಡ ನಟಿ ಇವರು. ಆರಂಭದಲ್ಲಿ ಟಿಆರ್ಪಿ ಲಿಸ್ಟ್ನಲ್ಲಿ ನಂಬರ್ ಒನ್ ಪಟ್ಟವನ್ನು ಅಲಂಕರಿಸಿತ್ತು. ರಾಮಾಚಾರಿ ಸೀರಿಯಲ್ಗೆ ಈಗಲೂ ದೊಡ್ಡ ಸಂಖ್ಯೆಯ ಅಭಿಮಾನಿ ಬಳಗವೇ ಇದೆ. ಸೀರಿಯಲ್ನ ಪ್ರತಿ ಪಾತ್ರವೂ ಪ್ರೇಕ್ಷಕರಿಗೆ ಅಷ್ಟು ಅಚ್ಚುಮೆಚ್ಚಾಗಿದೆ. ಮೊದಲ ಸೀರಿಯಲ್ನಲ್ಲೇ ಅಭಿನಯದಲ್ಲಿ ಸಾಕಷ್ಟು ಪಳಗಿದ ನಟಿಯಂತೆ ಕಾಣ್ತಿದ್ದಾರೆ. ಪಾತ್ರಕ್ಕೆ ಮೌನ ಹೇಳ್ ಮಾಡಿಸಿದಂತಿದ್ದಾರೆ. ಹಾಗೆಯೇ ದಿನಗಳುರುಳಿದಂತೆ ಮೌನಾಗೆ ಫ್ಯಾನ್ಸ್ ಕೂಡ ಹೆಚ್ಚಾಗ್ತಿದ್ದಾರೆ. ಆತ್ಮೀಯರೇ, ಸೀರಿಯಲ್ನಲ್ಲಿ ನಟಿಸೋದಿಕ್ಕೂ ಮುನ್ನ charu ಮಿಸ್ಟೀನ್ ಮಂಗಳೂರು ಸ್ಪರ್ಧೆಯಲ್ಲಿ ಭಾಗವಹಿಸಿ ರನ್ನರ್ ಅಪ್ ಆಗಿದ್ದವರು. ಸೀರಿಯಲ್ಗೂ ಮೊದಲು ಕೆಲವೊಂದು ತುಳು ಆಲ್ಬಮ್ಗಳಲ್ಲೂ ಕಾಣಿಸಿಕೊಂಡಿದ್ರು. ಈ ಬಣ್ಣದ ಲೋಕಕ್ಕೆ ಕಾಲಿಡುವ ಮೊದಲೇ ಇನ್ಸ್ಟಾಗ್ರಾಂನಲ್ಲಿ ದೊಡ್ಡ ಹವಾ ಎಬ್ಸಿದ್ರು. ಇವರು ಮಾಡಿದ ರೀಲ್ಸ್ಗಳು ಅದೆಷ್ಟು ಪಡ್ಡೆ ಹುಡುಗರ ಹೃದಯ ಕದ್ದಿದ್ವು. ಮಾಡೆಲಿಂಗ್ ಮಾಡ್ತಾ ಇದ್ದ ಮೌನ ಬಿಗ್ ಬಾಸ್ ವಿಶ್ವನಾಥ್ ಹಾವೇರಿ ಜೊತೆ ಆಲ್ಬಮ್ ಒಂದರಲ್ಲಿ ಕಾಣಿಸಿಕೊಂಡಿದ್ರು. ಆಸೆದ ಕಡಲ್, ಮನಸ ಸೇರಿದಂತೆ ಹಲವು ತುಳು ಆಲ್ಬಮ್ಗಳಲ್ಲೂ ನಟಿಸಿದ್ರು. ಕನ್ನಡದಲ್ಲಿ ಮೌನ ನಟಿಸಿದ ಇನ್ನೊಂದು ಆಲ್ಬಮ್ ಅನಿರೀಕ್ಷಿತ. ಹಾಗೆ ರಾಧಾಕೃಷ್ಣ ಅನ್ನೋ ಆಲ್ಬಮ್ ಹಿಂದಿ, ಕನ್ನಡ, ತುಳು ಮೂರು ಭಾಷೆಯಲ್ಲೂ ಬಂದಿದೆ. ಆದರೆ ಇವೆಲ್ಲವೂ ಮೌನ ಟ್ಯಾಲೆಂಟೆಡ್ ಏನು ಅನ್ನೋದನ್ನ ಅಷ್ಟಾಗಿ ಪ್ರೂವ್ ಮಾಡದಿದ್ರೂ ಪ್ರತಿಭೆ ಹೊರಬರೋದಿಕ್ಕೆ ಒಂದು ವೇದಿಕೆಯಾಯಿತು. ಆತ್ಮೀಯರೇ, ನಿಮಗೊಂದು ವಿಷಯ ಗೊತ್ತಾ? charu ಡಾಕ್ಟರ್ ಆಗಬೇಕು ಅಂತ ಕನಸು ಕಂಡಿದ್ರಂತೆ. ಡಾಕ್ಟರ್ ಆಗಿ ಬಡ ಜನರಿಗೆ ಸಹಾಯ ಮಾಡಬೇಕು ಅಂತ ದೊಡ್ಡ ಕನಸಿತ್ತಂತೆ. ಆದ್ರೆ ಆಕ್ಟರ್ ಆಗ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಈಗ ವಿದ್ಯಾಭ್ಯಾಸ ಹಾಗೂ ನಟನೆ ಎರಡನ್ನೂ ಅದ್ಭುತವಾಗಿ ನಿಭಾಯಿಸಿಕೊಂಡು ಹೋಗ್ತಾ ಇದ್ದಾರೆ. ಮೌನ ಅವರ ತಂದೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಅಂತೆ. ರಾತ್ರಿ ಒಂಬತ್ತು ಗಂಟೆ ನಂತರ ಮನೆಯಿಂದ ಎಲ್ಲೂ ಕಾಲಿಡೋದಕ್ಕೆ ಬಿಡ್ತಾನೆ ಇರ್ಲಿಲ್ವಂತೆ. ಅಷ್ಟೇ ಅಲ್ಲ, ಮೌನ ತಂದೆಗೆ ಈ ಸೀರಿಯಲ್ ಎಲ್ಲ ಇಷ್ಟ ಆಗ್ತಿರ್ಲಿಲ್ವಂತೆ. ಆದ್ರೀಗ ನೋಡಿ, ಮಗಳೇ ಧಾರಾವಾಹಿ ನಟಿ. ಹೀಗಾಗಿ ರಾಮಾಚಾರಿ ಧಾರಾವಾಹಿಯನ್ನ ಒಂದು ದಿನವೂ ಮಿಸ್ ಮಾಡದೆ ನೋಡ್ತಾರಂತೆ. ಮಗಳನ್ನ ಸೀರಿಯಲ್ನಲ್ಲಿ ನೋಡೋದು ಅಂದ್ರೆ ಅಪ್ಪನಿಗೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ. ಇನ್ನು ಮೌನಾಗೆ ಅವರ ತಾಯಿಯೇ ಮೊದಲ ದೇವರು. ಮೌನ ಏನೇ ನಿರ್ಧಾರ ತಗೋಬೇಕಿದ್ರೂ ಅಮ್ಮನನ್ನ ಕೇಳಿಯೇ ತಗೊಳ್ಳೋದು. ಮೌನ ಈ ಸ್ಥಾನದಲ್ಲಿ ನಿಂತಿರೋದಕ್ಕೆ ಅವರ ತಾಯಿಯೇ ಮುಖ್ಯ ಕಾರಣ ಅಂತ ಹಲವು ಬಾರಿ ಹೇಳ್ಕೊಂಡಿದ್ದಾರೆ.
ಆತ್ಮೀಯರೇ, ನಟಿ ಮೌನ ಸೀರಿಯಲ್ನಲ್ಲಿ ಇರೋದಕ್ಕೂ ನಿಜ ಜೀವನಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ನಿಜ ಜೀವನದಲ್ಲಿ ಸಿಕ್ಕಾಪಟ್ಟೆ ಸಾಫ್ಟ್, ಗತ್ತು ಗೈರತ್ತಿಲ್ಲ. ಸೀರಿಯಲ್ ಸೆಟ್ನಿಂದ ಹೊರಬಂದ್ರೆ ಎಲ್ಲರ ಜೊತೆ ಮಿಂಗಲಾಗೋ ಹುಡುಗಿ. ಈ ಮೂಲಕ ತಾವೊಬ್ಬ ದೊಡ್ಡ ನಟಿಯಾಗಬೇಕು ಅನ್ನೋ ಕನಸು ಕಂಡಿದ್ದಾರೆ. ಇದು ಶೀಘ್ರದಲ್ಲೇ ನಿಜವಾದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.